ನಮಸ್ತೆ. ಇಷ್ಟೊಂದು ಚೆನ್ನಾಗಿ ಹೂ ಬರಬೇಕು ಸೇವಂತಿಗೆ ಗಿಡದಲ್ಲಿ ಅಂದರೆ ಕಾಲ ಕಾಲಕ್ಕೆ ಅದಕ್ಕೆ ನಾವು ಸರಿಯಾದ ಆರೈಕೆಯನ್ನು ಮಾಡ್ತಾನೇ ಇರಬೇಕು. ಆಗ ಮಾತ್ರ ಇಷ್ಟೊಂದು ಚೆನ್ನಾಗಿ ಹೂ ಬರಲಿಕ್ಕೆ ಸಾಧ್ಯ. ಹಾಗೆಯೇ ನಾನು ಏನು ಮಾಡ್ತೀನಿ ಈ ಗಿಡಗಳಿಗೆ, ಆ ಆ ಟೈಮಿಗೆ ಏನು ಮಾಡಬೇಕು ಅಂತಲೂ ಹೇಳ್ತೀನಿ. ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾ ಹಾಕೋ ಎಲ್ಲ ವೀಡಿಯೋ ನೋಟಿಫಿಕೇಷನು ನಿಮಗೆ ಮೊದಲು ತಲುಪತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮೊಗ್ಗೆಲ್ಲ ಬಂದಿದೆ. ಇದಕ್ಕೆ ನಾನು ಒಂದು ಇವತ್ತು ಒಂದು ಸ್ಪ್ರೇಯನ್ನು ಮಾಡ್ತೀನಿ, ಮನೆಯಲ್ಲೇ ಹೋಮ್ ಮೇಡ್ ಸ್ಪ್ರೇ ಮಾಡ್ತೀನಿ. ಹಾಗೆಯೇ ಅದಕ್ಕೆ ಈಗ ಬುಡದಲ್ಲಿ ಕಡಿಮೆ ಇದ್ದಾಗ, ಅಂದರೆ ಮಣ್ಣು ಕಡಿಮೆ ಇದ್ದಾಗ ನಾವು ಇದಕ್ಕೆ ಅದಕ್ಕೇನೆಲ್ಲ ಹಾಕಬೇಕು ಅಂತಲೂ ಹೇಳ್ತೀನಿ. ಈ ರೀತಿ ಕೆಲವೊಂದೊಂದು ಹೂವು ಆಗ್ತಾ ಇದೆ, ಕೆಲವು ಮೊಗ್ಗು ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಗಿಡ. ಅದಕ್ಕೆ ನಾನು ಏನು ಮಾಡ್ತೀನೋ ಅದನ್ನು ನಾನು ಇಲ್ಲಿ ಹೇಳ್ತೀನಿ. ಗಿಡಗಳಿಗೆ ಪದೇ ಪದೇ ರಾಸಾಯನಿಕ ಔಷಧವನ್ನು ಸ್ಪ್ರೇ ಮಾಡಬಾರ್ದು, ಏನಾದರೂ ಹುಳ ಇದೆ ಅಂದರೆ. ಹಾಗೆಯೇ ಗೊಬ್ಬರವನ್ನು ಸ್ಪ್ರೇ ಮಾಡಬಾರ್ದು, ಗಿಡ ಹಾಳಾಗತ್ತೆ. ಅದಕ್ಕಾಗಿ ಹೋಮ್ ಮೇಡ್ ಕೀಟನಾಶಕ ಹಾಗೂ ಗಿಡಗಳು ಚೆನ್ನಾಗಿ ಬರಲಿಕ್ಕೆ ಹೋಮ್ ಮೇಡ್ ಗೊಬ್ಬರವನ್ನು ನಾನು ಮಾಡಿದ್ದೀನಿ, ನೋಡೋಣ. ಇಲ್ಲಿ ನಾನು ಮೊದಲು ಗಿಡದ ಬುಡಕ್ಕೆ ಗ್ಯಾಪ್ ಇರುವಲ್ಲಿ ಮಣ್ಣು ಮತ್ತು ಗೊಬ್ಬರವನ್ನು ಮಿಕ್ಸ್ ಮಾಡಿ ಹಾಕ್ತಾ ಇದ್ದೀನಿ. ಒಂದು ಫಿಫ್ಟಿ ಪರ್ಸೆಂಟು ಮಣ್ಣು, ಒಂದು ಫೋರ್ಟಿ ಪರ್ಸೆಂಟು ಗೊಬ್ಬರ, ಆಮೇಲೆ ಸ್ವಲ್ಪ ಒಂಚೂರು ಭತ್ತದ ಹೊಟ್ಟು ಹೀಗೆ ಹಾಕಿದ್ದೀನಿ. ಒಂದು ಸ್ವಲ್ಪ ಕಹಿಬೇವಿನ ಹಿಂಡಿಯನ್ನು ಮಿಕ್ಸ್ ಮಾಡಿದ್ದೀನಿ, ಅಂದರೆ ಅದು ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ಹೀಗೆ ಮಿಕ್ಸ್ ಮಾಡಿದಂಥ ಮಣ್ಣಿನ ಮಿಶ್ರಣವನ್ನು ಹಾಕ್ತೀನಿ. ಈ ಗಿಡದ ಬುಡದಲ್ಲಿ ಇಷ್ಟು ಗ್ಯಾಪ್ ಇದೆ, ಬೇರೆಲ್ಲ ಮೇಲ್ ಬಂದಿದೆ, ಅದಕ್ಕಾಗಿ ನಾವು ಮಣ್ಣು ಮತ್ತು ಗೊಬ್ಬರವನ್ನು ಹಾಕಬೇಕು ಒಂದು. ಎರಡನೇದಾಗಿ ಬೇರ್ ಮೇಲ್ ಬಂದಿಲ್ಲ ಅಂದ್ರೂ ಈ ಟೈಮಲ್ಲಿ ನಾವು ಸ್ವಲ್ಪ ಮಣ್ಣು ಮತ್ತು ಗೊಬ್ಬರದ ಮಿಶ್ರಣವನ್ನು ಹಾಕೋದ್ರಿಂದ ಗಿಡಗಳಿಗೆ ಮತ್ತೆ ಹೊಸ ಮಣ್ಣು ಮತ್ತು ಗೊಬ್ಬರವನ್ನು ಕೊಟ್ಟಂಗಾಗಿ ಅದು ಗಿಡ ತುಂಬ ಚೆನ್ನಾಗಾಗತ್ತೆ. ಇನ್ನು ಹೂವೆಲ್ಲ ಬರಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಸೇವಂತಿಗೆ ಬೇರಲ್ಲೇ ಸಸಿ ಬಂದು ನಾವು ಅದನ್ನೇ ಗಿಡ ಮಾಡೋದ್ರಿಂದ ಸಸಿ ಬರಲಿಕ್ಕೂ ತುಂಬ ಹೆಲ್ಪ್ ಆಗುತ್ತೆ ಹೀಗೆ ಹಾಕೋದ್ರಿಂದ. ಇನ್ನೇನು ಬಿಸಿಲು ಬರುತ್ತೆ, ಆಗ ನಾವು ಈ ರೀತಿ ಹೊಸ ಮಣ್ಣು ಹಾಕಿಕೊಟ್ಟಾಗ ತೇವಾಂಶವನ್ನು ಕಾಪಾಡುತ್ತೆ ಗಿಡಗಳಿಗೆ. ಕೆಲವು ಗಿಡಗಳು ಇಷ್ಟೊಂದು ಬೇರು ಬಂದಿರುತ್ತೆ ಮೇಲೆ, ಆಗ ನಾವು ಮಣ್ಣನ್ನು ಹಾಕಿಕೊಡ್ಲೇಬೇಕು, ಇಲ್ಲಾಂದರೆ ಗಿಡಗಳು ಚೆನ್ನಾಗಿ ಬರಲ್ಲ. ಸೇವಂತಿಗೆ ಗಿಡಗಳಿಗೆ ಒಂದೇ ಸಲ ಫುಲ್ ಮಣ್ಣನ್ನು ಹಾಕಬಾರ್ದು, ಹಾಕಿ ನೆಡಬಾರ್ದು. ಫಸ್ಟು ನಾವು ಒಂದು ಫಿಫ್ಟಿ ಪರ್ಸೆಂಟಷ್ಟು ಮಾತ್ರ ಮಣ್ಣನ್ನು ಹಾಕಿ ನೆಡಬೇಕು. ಆಮೇಲೆ ಒಂದು ಮತ್ತೆ ಸ್ವಲ್ಪ ದೊಡ್ಡ ಆದ ನಂತರ ಏನು ನಾವು ಪಿಂಚಿಂಗ್ ಎಲ್ಲ ಮಾಡ್ತೀವಲ್ಲ, ಪಿಂಚಿಂಗ್ ಮಾಡೋ ಟೈಮಲ್ಲಿ ಮತ್ತೆ ಒಂದು ಸಲ ಮಣ್ಣು ಒಂದು ಸ್ವಲ್ಪ ಮಣ್ಣನ್ನು ಹಾಕ್ಕೊಡ್ಬೇಕು. ಆಮೇಲೆ ಈಗ ಮತ್ತೆ ಮೊಗ್ಗು ಬಿಡೋ ಟೈಮಲ್ಲಿ ಈ ರೀತಿ ಮಣ್ಣನ್ನು ಹಾಕ್ಕೊಡ್ಬೇಕು. ಆಗ ತುಂಬ ಚೆನ್ನಾಗಿ ಬರುತ್ತೆ ಗಿಡ.
ಒಂದೇ ಸಲ ಮಣ್ಣು ಹಾಕಿಕೊಟ್ಟಾಗ ಫುಲ್ ಒಂದೇ ಸಲ ಗಿಡಗಳಿಗೆ ಪೋಷಕಾಂಶಗಳು ದೊರೆಯುತ್ತೆ. ಆಮೇಲೆ ಲಾಸ್ಟಲ್ಲಿ ಹೂ ಬಿಡೋ ಟೈಮಲ್ಲಿ ಅದಕ್ಕೆ ಪೋಷಕಾಂಶಗಳ ಕೊರತೆ ಆಗುತ್ತೆ. ಆವಾಗ ಹೂವೆಲ್ಲ ಸರಿ ಅರಳಲ್ಲ. ಸಸಿಗಳಿದ್ದರೆ ಮುಚ್ಚಬಾರ್ದು, ಹಾಗೆಯೇ ಸಸಿಯ ಬುಡಕ್ಕೂ ಮಣ್ಣನ್ನು ಹಾಕ್ಕೊಡ್ಬೇಕು, ಅದು ಅಲ್ಲೇ ದೊಡ್ಡಾಗತ್ತೆ. ಕೆಲವೊಂದು ಸೇವಂತಿಗೆ ಗಿಡದಲ್ಲಿ ಹೂ ಬಿಡುವ ಮೊದಲು ಈ ರೀತಿ ಸಣ್ಣ ಸಣ್ಣ ಸಸಿಗಳು ಕಿಲ್ಲು ಬರುತ್ತೆ. ಹೂ ಬಿಟ್ಟ ನಂತರ ಸಸಿನೇ ಇರಲ್ಲ, ಆಗ ನಮಗೆ ಮುಂದಿನ ಸೀಸನ್ನಿಗೆ ಆ ಜಾತಿ ಗಿಡನೇ ಹೋಗುತ್ತೆ. ಆದ್ದರಿಂದ ನಾವು ಮೊದಲು ಈಗಲೇ ಯಾವಾಗ ಒಳ್ಳೆಯ ಜಾತಿ ಗಿಡ ಇದೆಯೋ ಆವಾಗಲೇ ನಾವು ಒಂದೊಂದು ಗಿಡವನ್ನು ನೆಟ್ಕೋಬೇಕು. ಇಲ್ಲಿ liquid ಮಾಡಲಿಕ್ಕೆ ಬಾಳೆಹಣ್ಣು ಸಿಪ್ಪೆ, ಈರುಳ್ಳಿ, ಬೆಳ್ಳುಳ್ಳಿ ಸಪ್ಪೆಯನ್ನು ಹಾಕಿದ್ದೀನಿ. ಸ್ವಲ್ಪ ಸೌತೆಕಾಯಿ ಸಪ್ಪೆನೂ ಹಾಕಿದ್ದೀನಿ. ಹಾಗೆಯೇ ಅಕ್ಕಿ ತೊಳೆದಂಥ ನೀರನ್ನು ಹಾಕ್ತಾಯಿದ್ದೀನಿ. ಅವೆಲ್ಲವನ್ನು ಹಾಕಿ ನಾನು ಒನ್ ಡೇ ಅಷ್ಟು ಹಾಗೆ ಇಡ್ತೀನಿ. ಈ ಲಿಕ್ವಿಡನ್ನು ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಬೇಕಾದರೆ. ನಾನು ಇದನ್ನೇ ಹಾಕ್ತಾ ಇರ್ತೀನಿ. ಒಂದು ಹದಿನೈದು ದಿನಕ್ಕೊಮ್ಮೆ ಇಂತಹ ಲಿಕ್ವಿಡ್ಗಳನ್ನು ನಾವು ಸ್ಪ್ರೇನ ಮಾಡೋದ್ರಿಂದ ಗಿಡಕ್ಕೆ ತುಂಬ ಹೆಲ್ದಿಯಾಗಿ ಬೆಳೆಯುತ್ತೆ. ನೋಡಿ, ನೆಕ್ಸ್ಟ್ ಡೇ ಈ ರೀತಿ ಕಲರ್ ಬಂದಿದೆ. ಅಂದರೆ ಈರುಳ್ಳಿ ಸಪ್ಪೆ ಇರುತ್ತಲ್ಲ, ಇಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಇದನ್ನು ನಾನು ಒಂದು ಬಟ್ಟೆಯಲ್ಲಿ ಸೋಸ್ತೀನಿ. ಬಟ್ಟೆಯಲ್ಲಿ ಸೋಸೋದ್ರಿಂದ ಸ್ಪ್ರೇ ಮಾಡಲಿಕ್ಕೆ ಚೆನ್ನಾಗಾಗತ್ತೆ. ಈ ಲಿಕ್ವಿಡಿಗೆ ಆ್ಯಂಟ್ ಪೌಡರನ್ನು ಹಾಕ್ತೀನಿ. ಇರುವೆ ಪೌಡರ್ ಅಂತ ಹೇಳ್ತಾರಲ್ಲ ಅದು. ಏಕೆಂದರೆ ಯಾವುದೇ ಹುಳುಗಳ ಬಾಧೆ ಇದ್ದರೆ ಹೋಗುತ್ತೆ ಅಂತ ನಾನು ಆ್ಯಂಟ್ ಪೌಡರ್ನು ಒಂದು ಸ್ಪೂನಷ್ಟು, ಎರಡು ಲೀಟ್ರಿಗೆ ಒಂದು ಸ್ಪೂನಷ್ಟು ಹಾಕ್ತೀನಿ. ಹಾಗೆಯೇ ಒಂದು ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಹಾಕ್ತೀನಿ. ನಿಮಗೇನಾದರೂ ಆ್ಯಂಟ್ ಪೌಡರ್ ಸಿಕ್ಕಿಲ್ಲ ಅಂದರೆ ಲಕ್ಷ್ಮಣ ರೇಖೆ ಇರುತ್ತಲ್ಲ, ಅದನ್ನೇ ನಾವು ಪೌಡ್ರ್ ಮಾಡಿ ಈ ರೀತಿ ನೀರಲ್ಲಿ ಹಾಕಿ ನೆನೆಸಿ ಹಾಕ್ಬೋದು. ಆಗ ಅದು ಅಷ್ಟೇ ಕೆಲವು ಕೀಟವನ್ನು ತೆಗೆಯುತ್ತೆ. ಅರಿಶಿನ ಪುಡಿ ಸಹ ಅದೇ ಥರ ಕೆಲಸ ಮಾಡುತ್ತೆ. ಅಂದರೆ ಅದು ಸ್ವಲ್ಪ ಲೈಟಾಗಿರೋದಕ್ಕಾಗಿ ಇದ್ರ ಜೊತೆಗೆ ಹಾಕ್ಬೋದು ಅಷ್ಟೇ. ಈ ರೀತಿ ಲಿಕ್ವಿಡನ್ನು ಹಾಕೋದ್ರಿಂದ ಗಿಡಗಳಿಗೆ ಬೇಕಾಗುವಂಥ ಪೋಷಕಾಂಶಗಳು ದೊರೆಯುತ್ತೆ. ಈ ಆ್ಯಂಟ್ ಪೌಡರ್ ಹಾಗೂ ಅರಿಶಿನ ಪುಡಿ ಹಾಕೋದ್ರಿಂದ ಗಿಡಗಳಿಗೆ ಬರುವಂಥ ರೋಗವನ್ನು ತಡೆಯುತ್ತೆ. ಮತ್ತೆ ಇದನ್ನು ನಾವು ಸೋಸಬೇಕಾಗತ್ತೆ. ಏಕೆಂದರೆ ಅರಿಶಿನ ಪುಡಿಯಲ್ಲಿ ಮತ್ತು ಇರುವೆ ಪುಡಿಯಲ್ಲೆಲ್ಲ ಸ್ವಲ್ಪ ಸಣ್ಣ ಸಣ್ಣದಾದ ಒಂದು ರೀತಿ ಕಡಿ ಕಡಿ ಇದ್ದಂಗೆ ಇರುತ್ತಲ್ಲ, ಅದಕ್ಕೆ ಸ್ಪ್ರೇಯರ್ ಬಾಟ್ಲಿಲಿ ಹಾಕ್ಲಿಕ್ಕೆ ಬರಲ್ಲ. ಅದು ಅದಕ್ಕಾಗಿ ಮತ್ತೆ ಸೋಸಬೇಕು. ತುಂಬ ಹುಳಗಳು ಇದ್ದಾಗ ಪದೇ ಪದೇ ಈ ಔಷಧವನ್ನು ಹಾಕಬೇಕು. ಆದರೆ ರಾಸಾಯನಿಕ ಔಷಧವನ್ನು ಒಂದು ಒಂದೂವರೆ ತಿಂಗಳ ಅಥವಾ ಹಿಂಗೆ ಎರಡು ತಿಂಗಳಿಗೆ ಒಂದು ಸಲ, ಅಂದರೆ ಈ ಗಿಡದಲ್ಲಿ ಸೇವಂತಿಗೆ ಗಿಡಕ್ಕೆ ಒಂದು ಟೈಮು ಹಾಕಿದರೆ ಸಾಕಾಗತ್ತೆ. ಪದೇ ಪದೇ ಹಾಕುವ ಅಗತ್ಯ ಇರಲ್ಲ. ನಮಗೆ ಟೈಮ್ ಇಲ್ಲ, ಪದೇ ಪದೇ ಗಿಡಗಳಿಗೆ ಈ ರೀತಿ ಅಂದರೆ ಸ್ಪ್ರೇಯನ್ನೆಲ್ಲ ಮಾಡಲಿಕ್ಕಾಗಲ್ಲ ಅಂದಾಗ ಅಂತಹ ರಾಸಾಯನಿಕ ಗೊಬ್ಬರ ಹಾಗೂ ಔಷಧವನ್ನು ಹಾಕ್ಬೋದು. ನನ್ನ ಹಿಂದಿನ ವಿಡಿಯೋದಲ್ಲಿ ಸೇವಂತಿಗೆ ಗಿಡಗಳಿಗೆ ಸರಿಯಾದ ಕ್ರಮದಲ್ಲಿ ನಾನು ಯಾವ ರೀತಿ ಆ ಗೊಬ್ಬರ ಮತ್ತು ಔಷಧಿಯನ್ನು ಹಾಕಿದ್ದೀನಿ ಅಂತ ತೋರಿಸಿದ್ದೀನಿ. ಹಾಕಿ ಯಾವುದೇ ಗಿಡಗಳು ಹಾಳಾಗಲ್ಲ. ನಾ ಹೇಳಿದ ರೀತಿಯಲ್ಲೇ ಹಾಕಿದಾಗ ಏನೂ ಆಗಲ್ಲ. ಎಲ್ಲ ಗಿಡಗಳು ಹೆಲ್ದಿಯಾಗಿ ಚೆನ್ನಾಗಿ ಹೂ ಬರಬೇಕು ಅಂದರೆ ಇದೇ ತರಹ ನಾವು ಪದೇ ಪದೇ ಗೊಬ್ಬರ ಔಷಧವನ್ನು ಕೊಡಲೇಬೇಕಾಗತ್ತೆ, ಅನಿವಾರ್ಯ. ಕೆಲವೊಂದು ಸಲ ನಾವು ಗೊಬ್ಬರ ಹಾಕಿರೋದು ಅತಿಯಾದರೂ ಗಿಡಗಳು ಹಾಳಾಗತ್ತೆ. ಆದ್ದರಿಂದ ಯಾರೇ ಆದರೂ ಹೊಸದಾಗಿ ಗಿಡ ಮಾಡೋರು ಒಂದು ಗಿಡಕ್ಕೆ ಆ ಔಷಧ ಮತ್ತು ಗೊಬ್ಬರವನ್ನು ಹಾಕಿ ನೋಡಿಕೊಂಡು ಉಳಿದಂಥ ಗಿಡಗಳಿಗೆ ಹಾಕಬೇಕು. ಇಲ್ಲ ಅಂದರೆ ನಮಗೆ ಗೊತ್ತಿಲ್ಲದೇ ಹೆಚ್ಚು ಡೋಸನ್ನು ಹಾಕಿದಾಗ ಗಿಡಗಳು ಹಾಳಾಗತ್ತೆ. ಈ ಎಲ್ಲ ಗಿಡದಲ್ಲೂ ಯಾವ ರೀತಿ ಹೂ ಬರುತ್ತೆ ಅಂತ ನನಗೂ ಕ್ಯೂರಿಯಾಸಿಟಿ ಇದೆ, ನಿಮಗೂ ಇರ್ಬೋದು. ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾ ಹಾಕೋ ಇಂಥ ವಿಡಿಯೋಗಳನ್ನೆಲ್ಲ ನೋಡ್ತಾ ಇರ್ಬೋದು. ನನ್ನ ಹಿಂದಿನ ವಿಡಿಯೋದಲ್ಲಿ ನಮ್ಮಮ್ಮ ಹಾಡಿದ ಹಾಡಿನ ಜೊತೆಗೆ ನಾನು ಹೊಸ್ತಿಲು ಪೂಜೆಯನ್ನು ಯಾವ ರೀತಿ ಮಾಡಿದ್ದೀನಿ ಅಂತ ತಿಳಿಸಿದ್ದೆ. ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಕೆಲವೊಂದು ಅಡುಗೆ ರೆಸಿಪಿಗಳನ್ನು ನಾನು ಹಾಕಿದ್ದೀನಿ. ಹಾಗೆಯೇ ಕಜ್ಜಾಯ ರೆಸಿಪಿ, ಚೌತಿ ಹಬ್ಬದಲ್ಲಿ ಮಾಡುವಂಥ ಕಜ್ಜಾಯ ರೆಸಿಪಿಯನ್ನು ಹಾಕಿದ್ದೀನಿ. ತುಂಬ ಈಸಿಯಾಗಿ ಮಾಡುವ ಹಾಗೆ. ಯಾರಾದರೂ ನೋಡಿಲ್ಲ ಅಂದರೆ ಬೇಕಾದರೆ ನೋಡಿ. ಹಾಗೆಯೇ ಗಣೇಶನ ಹಬ್ಬದಲ್ಲಿ ಗೌರಮ್ಮನಿಗೆ ಪ್ರಿಯವಾದ ಒಂದು ಅಡುಗೆ ರೆಸಿಪಿಯನ್ನು ಹಾಕಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಎಷ್ಟೋ ಜನಕ್ಕೆ ಇಂಥ ವಿಡಿಯೋಗಳು ಹೆಲ್ಪ್ ಆಗತ್ತೆ ಅಂದ್ಕೊಂಡಿದ್ದೀನಿ. ಹೆಲ್ಪ್ ಆಗಿದೆ ಅನ್ನೋರು, ಹೆಲ್ಪ್ ಆಗದೇ ಇದ್ದವರು, ನೋಡಿದವರು ಲೈಕ್, ಶೇರ್, ಕಮೆಂಟ್ ಮಾಡೋದ್ರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ ಹೇಳ್ತಾ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು.